ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಲಾಗ್ ಮಾಡೋಣ ಅಂತ ಅನ್ಕೋತಿದ್ದೆ, ಬಟ್ ಆಗಿರಲಿಲ್ಲ. ಮನೆಗೂ ರಿಲೇಷನ್ ಬಂದಿದ್ದರು, ಅವ್ರು ಬಂದು ಹೋಗಿದ್ದಾದಮೇಲೆ ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ಟಿಫಿನ್ ಮಾಡಿದ್ವಿ ಬೆಳಗ್ಗೆ, ಹಾಗಾಗಿ ಹೊಲಕ್ಕೂ ಬುತ್ತಿ ಕಟ್ಟಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಟಿಫಿನ್ ಮಾಡ್ಕೊಂಡು ಹೋದವ್ರು ಮಾಮರು ಇವಾಗ ಬಂದು ಊಟ ಮಾಡಿ ಹೋದರು. ಎಲ್ರದ್ದು ಊಟ ಆಯಿತು, ನಂದು ಒಬ್ಬಕ್ಕಿದೆ ಬಾಕಿ ಐತಿ. ಪಾಪುನೂ ಇಲ್ಲೇ ಮಲ್ಕೊಂಡಾನ. ಇವತ್ತು ಒಂದೆರಡು ಡಿಸೈನು ಆಲ್ರೆಡಿ ವರ್ಕ್ ಹಾಕಿ ಫಿನಿಶ್ ಆಗಿದೆ, ಅದನ್ನು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ಬನ್ನಿ, ಇವತ್ತಿನ ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಪಾಪು ಇಲ್ಲೇ ಮಲ್ಕೊಂಡನ, ಆಟ ಆಡ್ತಿದ್ದಾನ, ಬನ್ನಿ ತೋರಿಸ್ತೀನಿ.
ರಾಯು ಅಮ್ಮಚ್ಚಿ, ಓ ಇಲ್ಲಿ ನೋಡ್ರಿ. ಓನ ಓನ ಓನದು ಆರ.
ಇಲ್ಲಿ ನೋಡ್ರಿ, ಆಗಲೇ ಡಿಸೈನ್ ಹಾಕಿದ್ದೀನಿ ಅಂತ ಹೇಳಿದ್ನಲ್ವ, ಇವತ್ತು ಮಿರರ್ ಶೀಟಿಂದು ವರ್ಕ್ ಮುಗೀತು. ಆ ಶೀಟ್ ಇಟ್ಕೊಂಡು ಹರ್ಷ ಕೂತ್ಕೊಂಡಿದ್ದ. ಇಲ್ಲಿ ನೋಡಿ, ಹೇರ್ಸ್ಗೆ ಅಂಟಿಸ್ಬಿಟ್ಟಿದ್ದಾನ. ನಾ ಈ ಶೀಟ್ ಇಟ್ಕೊಂಡು ಕುಂತಿದ್ದ, ಸುಮ್ಮನೆ ಆಟ ಆಡ್ತಾನೇನೋ ಅಂದ್ಕೊಂಡಿನಿ. ಇಲ್ಲಿ ನೋಡ್ರಿ, ಹಿಂಗೆ ಮಾಡಿಬಿಟ್ಟಿದ್ದ ನೋಡಿ. ಸ್ವಲ್ಪ ಫೋನ್ ಕೆಳಗಿಟ್ಟು ಸ್ಲೋ ಆಗಿ ತೆಗಿತೀನಿ ತಡ್ರಿ. ನೋಡಿ, ಇವತ್ತು ಮಿರರ್ ಶೀಟಿಂದು ಡಿಸೈನ್ ಹಾಕಿದ್ದು, ಹಾಗಾಗಿ ಈ ಶೀಟನ್ನು ಹೊರಗೆ ತೆಗೆದಿದ್ದೆ. ಹರ್ಷ ಇಲ್ಲೇ ಆಟಾಡ್ಕೋತ ಕುಂತಿದ್ನ, ಹಾಗಾಗಿ ಪಾಪುನ ಹೇರ್ಸಿಗೆ ಅಂಟಿಸ್ಬಿಟ್ಟಿದ್ದ ನೋಡಿ. ಇವು ಮೂರು ಮಾತ್ರ ನೋಡಿ ಇವಾಗ ತೆಗೆದೆ. ಮಕ್ಕಳು ಒಂದು ನೋಡತ್ಲೆ ಒಂದು ಮಾಡಿಬಿಟ್ಟಿರ್ತಾರೆ ನೋಡಿ. ಓಯ್.
ಹಾಗೆ ಲಾಸ್ಟ್ ಲಾಗಲ್ಲಿ ಹೇಳಿದ್ನಲ್ವ, ಅಕ್ಕ ಮತ್ತು ಆಂಟಿ ಇಬ್ಬರು ಕೊಪ್ಪಳಕ್ಕೆ ಹೋಗಿದ್ದಾರೆ, ಥ್ರೆಡ್ಗಳನ್ನು ತೊಗೊಂಬರೋದಕ್ಕೆ ಅಂತೇಳಿ ಹೋಗಿದ್ದಾರೆ ಅಂತ ಹೇಳಿದ್ನಲ್ವ. ಬರಬೇಕಾದ್ರೆ ಅಕ್ಕಗೂ ಸ್ವಲ್ಪ ಸ್ಟಿಚಿಂಗಿಗೆ ಏನೇನು ಬೇಕಾಗುತ್ತೋ ಅದನ್ನು ತೊಗೊಂಬಂದಿದ್ರು. ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನೋಡಿ, ಥ್ರೆಡ್ಡು ಇಷ್ಟು ತೊಗೊಂಬಂದಿದ್ದಾರೆ. ಆಲ್ಮೋಸ್ಟು ನಮ್ಮ ಕಡೆ ಯಾವುದಿತ್ತೋ ಅದೇ ಥ್ರೆಡ್ಡೇ ಇತ್ತಂತ, ಚೇಂಜ್ ಇರೋದು ಇದು ಮಾತ್ರ. ಹಾಗಾಗಿ ಯಾವ ಥ್ರೆಡ್ಡು ನಮ್ಗೆ ನಮ್ಮ ಹತ್ರ ಇರಲಿಲ್ವೋ ಅದನ್ನು ಮಾತ್ರ ತೊಗೊಂಬಂದಿದ್ದಾರೆ. ನೋಡಿ, ಫಾರ್ಟಿ ರುಪೀಸ್ ಒನ್ ಪೀಸ್ ಅಂತೆ ಇಷ್ಟು. ಮತ್ತು ಹಾಗೆ ಜರಿ ಥ್ರೆಡ್ಡನ್ನು ತೊಗೊಂಬಂದಿದ್ದಾರೆ. ಇವಾಗ ಮಿಷಿನ್ ತರಿಸಿ ಹತ್ತತ್ರ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಬಂತು. ಇಲ್ಲಿವರೆಗೂ ಯಾವುದೇ ಥರ ಜರಿ ಥ್ರೆಡ್ಡನ್ನು ಯೂಸ್ ಮಾಡಿಲ್ಲ. ಅವರು ಶಾಪ್ನವರು ಹೇಳಿದ್ರಂತೆ, ಇಲ್ಲ ಇವಾಗ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಿದ್ದಾರೆ ಅಂತೇಳಿ. ಹಾಗಾಗಿ ನೋಡೋಣ ಅಂತೇಳಿ ಒಂದು ಮೂರು ಮಾತ್ರ ತೊಗೊಂಬಂದಿದ್ದಾರೆ ಅಕ್ಕ. ಒಂದು ಗೋಲ್ಡು, ಇನ್ನೊಂದು ಸಿಲ್ವರು, ಆಮೇಲೆ ಒಂದು ಕಾಪರು, ಈ ಮೂರು ಜರಿ ಥ್ರೆಡ್ಡನ್ನು ತೊಗೊಂಬಂದಿದ್ದಾರೆ. ಒಂದು ಬೈ ಚಾನ್ಸ್ ಏನಾದರೂ ಬರಲಿಲ್ಲ ಅಂದರೆ ಎಕ್ಸ್ಚೇಂಜ್ ಕೊಡ್ತೀವಿ ಅಂತ ಹೇಳಿದ್ರಂತೆ. ಬರೋದಷ್ಟೇ ತಡ ನೋಡಿ, ಹರ್ಷ ಆಲ್ರೆಡಿ ತನ್ನ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಒಟ್ನಲ್ಲಿ ನೋಡಬೇಕು, ಅವನೇನಾದರೂ ತರಲಿ, ಓಪನ್ ಮಾಡಬೇಕು, ನೋಡಬೇಕು. ಮನೆಗೆ ಏನಾದರೂ ಆನ್ಲೈನಿಂದ ಪಾರ್ಸಲ್ ಬಂದಿದ್ರೂ ಅಷ್ಟೇ, ಅದು ಓಪನ್ ಮಾಡೋದು ನೋಡೋದು ಮಾಡ್ತಾನೆ ಇರ್ತಾನೆ.
ನೋಡಿ, ಇವಾಗ ಎಲ್ರದ್ದು ಊಟ ಆಯ್ತು ಅಂದ್ಮೇಲೆ ನಾನು ಇವಾಗ ಊಟ ಮಾಡಬೇಕು. ಟೈಮ್ ಎರಡು ಗಂಟೆ ಆಗೈತಿ. ಇವತ್ತು ನಿನ್ನೆ ತೋರಿಸಿದ್ನಲ್ವ ನಾನು ಲಾಗಲ್ಲಿ ಜವಾರಿ ತತ್ತಿದ್ದು ಹೊಲದಲ್ಲೇ ಸಿಗುತ್ತೆ ಅಂತೇಳಿ. ಇವತ್ತು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅದರಿಂದನೇ ನಾನು ಯಾವ ಥರ ಆಮ್ಲೆಟ್ ಮಾಡ್ಕೋತೀನಿ ಅಂತೇಳಿ ಹಾಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅಂದರೆ ಇವಾಗ ಬೇಸಿಗೆ ಟೈಮೆಲ್ಲ ಜಾಸ್ತಿ ಹೊತ್ತು ಜಾಸ್ತಿ ದಿನ ಇಟ್ಟರೂ ತತ್ತಿ ಅಷ್ಟೊಂದು ತಾಳಿಕೆ ಬರೋಂಗಿಲ್ಲ, ಒಳಗಡೆನೆ ಕೆಟ್ಬಿಟ್ಟಿರ್ತಾವು. ಹಾಗಾಗಿ ಇವು ಅಂದರೆ ಒಂದು ಎರಡು ಮೂರು ದಿನದ ಹಿಂದೆ ಹಾಕಿರೋದು. ಇನ್ನೂ ಮುಂಚೆ ಜಾಸ್ತಿನೇ ತೊಗೊಂಬಂದಿದ್ರು ಮಾಮರು. ಅದು ಕೋಳಿ ಎಲ್ಲ ಬಣವ್ಯಾಗ ಸ್ವಲ್ಪ ಹುಲ್ನ್ಯಾಗೆಲ್ಲ ಇಟ್ಬಿಟ್ಟಿದ್ರು. ಹಂಗಾಗಿ ಅವನ್ನ ಕುದಿಸ್ಕೊಂಡು ತಿಂದಿಲ್ಲ. ಅಂದರೆ ಆಮ್ಲೆಟ್ ಮಾಡಿದರೆ ಒಡೆದಾಕ್ತೀವಲ್ಲ ತತ್ತಿನ, ಕೆಟ್ಟಿದಾವೋ ಬಿಟ್ಟಿದೋ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇವೇನು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದ್ದಾವೆ, ಯಾಕಂದರೆ ಎರಡು ಮೂರು ದಿನದಿಂದ ಕಲೆಕ್ಟ್ ಮಾಡಿರೋ ಮೊಟ್ಟೆ ಇವು. ನೋಡಿ, ಇವತ್ತು ಆಮ್ಲೆಟ್ ಮಾಡ್ಕೋತೀನಿ ಊಟಕ್ಕೆ. ಬನ್ನಿ ಯಾವ ಥರ ಮಾಡ್ತೀನಿ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇದು ಈ ಹಂಚು ನೋಡಿ, ನಾನು ಜಾತ್ರೆದು ಲಾಗ್ ಹಾಕಿದ್ನಲ್ವ, ಅದರಲ್ಲಿ ಜಾತ್ರೆಯಲ್ಲಿ ತೊಗೊಂಬಂದಿದ್ದು. ಅವರು ರೇಟು ನಾಲ್ಕು ನೂರು ರೂಪಾಯಿ ಹೇಳಿದರು. ನಾವು ಕೇಳೋದು ಎರಡು ನೂರು ರೂಪಾಯಿ ಲಾಸ್ಟ್ ಅಂತ ಕೇಳಿದ್ವಿ. ಅವ್ರು ಬರೋದಿಲ್ಲ, ಎರಡು ನೂರ ಐವತ್ತು ಲಾಸ್ಟ್ ಅಂದರು. ಆದರೂ ನಮ್ಮ ಆಂಟಿ ಎರಡು ನೂರು ರೂಪಾಯಿ ರೇಟ್ ಮುಗಿಸಿ ಈ ಹಂಚು ತೊಗೊಂಬಂದರು. ಭಾಳ ವಜ್ಜೈತಿ, ತಾಳಕಿನೂ ಬರುತ್ತಾ. ಇನ್ನೊಂದು ಇನ್ನೊಂದಿತ್ತು ಸಣ್ಣದೈತಿ ಅಂದ್ರೆ ಅದು ನೂರೈವತ್ತು ರೂಪಾಯಿಗೆ ತೊಗೊಂಡಿದ್ವಿ, ಹೋದ ವರ್ಷ ತೊಗೊಂಡಿದ್ವಿ. ಈ ವರ್ಷ ಈ ಹಂಚು ತೊಗೊಂಡಿವಿ. ಅಗ್ಲನೂ ಜಾಸ್ತಿ ಐತಿ, ಹಾಗೆ ವೇಟುನು ಹಾಗೆ ಐತಿ. ಬನ್ನಿ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಮಾತ್ರ ಹೊಲದಲ್ಲಿ ಕೋಳಿ ಜಾಸ್ತಿನೇ ಇದ್ದಾವೆ, ಹಾಗಾಗಿ ಯಾವುದೇ ಥರ ಪ್ರಾಬ್ಲಮ್ ಏನಿಲ್ಲ ತತ್ತಿಗೆ. ಮುಂಚೆ ನಾನು ಡಿಲೆವರಿಯಲ್ಲಿ ಹೊರಗಡೆ ತೊಗೊಂಬರ್ತಿದ್ವಿ, ಬಟ್ ಇವಾಗ ಕೋಳಿ ಜಾಸ್ತಿನೇ ಇರ್ತವೆ. ಅದ್ರಲ್ಲಿ ಬೇರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ಮರಿ ಮರಿ ಮಾಡಿಸೋದಕ್ಕೂ ಇಡೋಕೆ ಬರೋದಿಲ್ಲ. ಅಂದರೆ ಬೇಸಿಗೆ ಕಾಲದಲ್ಲಿ ಮರಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ತತ್ತಿ ಕೆಟ್ಟು ಬಿಡ್ತಾವಂತ ಹೇಳ್ತಾರೆ. ಇವಾಗ ಬನ್ನಿ ಹಾಗೆ ಆಮ್ಲೆಟ್ ಮಾಡೋಣ. ಒಂದು ಮೂರು ತತ್ತಿ ಹಾಕೋತಾ ಇದ್ದೀನಿ. ಇವಾಗ ನಾನು ಹತ್ತತ್ರ ಇದು ಆಮ್ಲೆಟ್ ಹಾಕಬೇಕಾದ್ರೆ ಟೈಮ್ ಐದು ಗಂಟೆ ಆಗಿತ್ತು. ಇನ್ನೇನು ಕಿಶುನು ನಮ್ಮ ಮನೆಗೆ ಬರ್ತಾನೆ ಊಟ ಮಾಡೋದಕ್ಕೆ, ಹಾಗಾಗಿ ಇಬ್ರಿಗೂ ಆಗುತ್ತೆ ಅಂತೇಳಿ ಒಂದು ಮೂರು ತತ್ತಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಮೂರು ತತ್ತಿ ಒಡ್ಕೊಂಡಿದ್ದಾದಮೇಲೆ ಒಂದೆರಡು ಮಾತ್ರ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಖಾರನೂ ಹಾಕ್ತೀನಿ, ಹಾಗಾಗಿ ಸ್ವಲ್ಪ ಮಾತ್ರ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪನೇ ಉಪ್ಪು ತೊಗೋತಾ ಇದ್ದೀನಿ. ಇದಾದ ನಂತರ ಖಾರ ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಮಸಾಲೆನೇ ಹಾಕಿದ್ದೀನಿ. ಇಷ್ಟು ಮಾತ್ರನೇ ಹಾಕೋದು. ನಿಮ್ಮ ಹತ್ರ ಏನಾದರೂ ಕೊತ್ತಂಬರಿ ಸೊಪ್ಪಿದ್ದರೆ ಸ್ವಲ್ಪನೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಇಷ್ಟು ಮಾತ್ರನೇ ಹಾಕ್ಕೊಂಡಿದ್ದೀನಿ.
ಆವಾಗಲೇ ಪಾಪು ಎದ್ದಿದ್ನಲ್ವ, ಅವನನ್ನು ಮಲಗಿಸಿ ಹಾಗೆ ವಿಡಿಯೋ ಮಾಡ್ತಾ ಈ ರೆಸಿಪಿ ಮಾಡಿದ್ರಾಯ್ತು ಅಂದ್ಕೊಂಡೆ. ಬಟ್ ಅವನು ಸ್ವಲ್ಪ ಒಂದು ಹದಿನೈದು ನಿಮಿಷ ಮಾತ್ರ ಮಲ್ಕೊಂಡು ಎದ್ಬಿಟ್ಟ. ಹಾಗಾಗಿ ಅವನನ್ನು ಒಂದು ಕೈಲಿ ಎತ್ಕೊಂಡೇ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಆ ಕಡೆ ನೆರಳು ಕಾಣಿಸ್ತಾ ಇದೆ. ಸ್ವಲ್ಪ ಇವಾಗ ಅಲ್ಲಿ ಅಂದರೆ ಸುಮ್ಮನೆ ಇರ್ತಾನೆ, ಅವ್ನು ಮುಂದೆ ಇದ್ರೇ ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಅವನನ್ನು ಎತ್ಕೊಂಡೇ ಮಾಡ್ತಾಯಿದ್ದೀನಿ ಇವಾಗ. ಸ್ಟಾರ್ಟಿಂಗ್ ನಾನು ಹೇಳಿದ್ನಲ್ವ ಏನೇನು ಹಾಕಿದ್ದೀನಿ ಅಂತೇಳಿ, ಎಲ್ಲನೂ ಹಾಕಿಬಿಟ್ಟು ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಇನ್ನೂ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ನಾನಿಲ್ಲಿ ದೊಡ್ಡದೇ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ತವಾ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇವತ್ತು ಯಾಕೋ ಪದೇ ಪದೇ ಕರೆಂಟ್ ಹೋಗ್ತಾಯಿತ್ತು, ಹಾಗಾಗಿ ಆಲ್ಮೋಸ್ಟ್ ಯಾವುದು ಜಾಸ್ತಿ ಬ್ಲೌಸನ್ನು ಕಂಪ್ಲೀಟ್ ಮಾಡೋದಕ್ಕೆ ಆಗಿಲ್ಲ. ಒಂದೆರಡು ಮಾತ್ರ ಫಿನಿಶ್ ಆಗಿದ್ದವು. ಅದನ್ನು ಈ ವಿಡಿಯೋದಲ್ಲಿ ಹಾಗೆ ಲಾಸ್ಟ್ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಹಂಚು ಕಾದಿದ್ದಾದಮೇಲೆ ಇವಾಗ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಫುಲ್ ಎಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಮಿಕ್ಸ್ ಮಾಡ್ಕೊಂಡಿರೋ ತತ್ತಿನೆಲ್ಲನೂ ಇದ್ರ ಮೇಲೆ ಹಾಕೋದು. ಇವಾಗ ನೋಡಿ ಹಾಕ್ತಾಯಿದ್ದೀನಿ. ಜವಾರಿ ತತ್ತಿ ಆದರೆ ಸ್ವಲ್ಪ ಕಡಿಮೆನೇ ಇರುತ್ತೆ, ಅಂದರೆ ಸೈಜು ತುಂಬಾ ಚಿಕ್ಕದಿರುತ್ತೆ. ಆದರೆ ಫಾರಮ್ ತತ್ತಿ ಇರುತ್ತಲ್ವ, ಅದು ದೊಡ್ಡದಿರುತ್ತೆ. ಒಂದೆರಡು ಮೊಟ್ಟೆ ತೊಗೊಂಡ್ರೆ ಸಾಕು, ತುಂಬ ದೊಡ್ಡದಾಗಿಯೇ ಆಮ್ಲೆಟ್ ಮಾಡ್ಬೋದು. ಬಟ್ ಇದರಲ್ಲಿ ನೋಡ್ತಿರ್ಬೋದು ಮೂರು ಮೊಟ್ಟೆ ತೊಗೊಂಡಿದ್ದೀನಿ, ಆದರೂ ಇಷ್ಟು ಚಿಕ್ಕದಾಗಿದೆ. ಅಂದರೆ ಸ್ವಲ್ಪ ಕಡಿಮೆ ಇರುತ್ತೆ ಜವಾರಿ ತತ್ತಿ ಆದರೆ. ಆದರೆ ಹೆಲ್ತಿಗೆ ಮಾತ್ರ ಜವಾರಿ ತತ್ತಿನೇ ತುಂಬ ಒಳ್ಳೆಯದು.
ನೋಡಿ, ನಾನು ಲಾಸ್ಟ್ ಲಾಗಲ್ಲಿ ಹೇಳಿದ್ನಲ್ವ ಶನಿವಾರ ದಿನ ಈ ಬ್ಲೌಸ್ ಕೊಡಬೇಕಂತೇಳಿ ಈ ಡಿಸೈನನ್ನು ಹಾಕಿರೋದು. ಇದರಲ್ಲಿ ಯಾವುದೇ ಥರ ಕಾಂಬಿನೇಷನ್ ಮಾಡಿ ಹಾಕಿಲ್ಲ, ಜಸ್ಟ್ ಒಂದು ಥ್ರೆಡ್ ಮಾತ್ರ ಹಾಕಿದ್ದೀನಿ, ಅದು ಗೋಲ್ಡು. ಅಂದರೆ ಸ್ಯಾರಿನೂ ಸೇಮ್ ಎಕ್ಸಾಕ್ಟ್ ಬ್ಲೌಸ್ ಯಾವ ಕಲರ್ ಇದೆಯೋ ಸ್ಯಾರಿನೂ ಅದೇ ಕಲರ್ ಇದೆಯಂತೆ, ಹಾಗಾಗಿ ಬೇರೆ ಆಪ್ಷನ್ ಇರಲಿಲ್ಲ. ಹಾಗಾಗಿ ಒಂದು ಥ್ರೆಡ್ ಮಾತ್ರ ಮ್ಯಾಚ್ ಮಾಡಿ ಹಾಕಿದ್ದೀನಿ. ನೋಡ್ತಿರ್ಬೋದು ಅಲ್ಲಿ ಬಾರ್ಡ್ರ್ ಕಾಣಿಸ್ತಿದೆಯಲ್ವ, ಅದೊಂದೇ ಬಾರ್ಡ್ರು, ಆಮೇಲೆ ಈ ಥರ ಬ್ಲೌಸು. ಹಾಗಾಗಿ ಬಾರ್ಡ್ರ್ ಯಾವುದಿದೆಯೋ ಅದೇ ಥ್ರೆಡನ್ನು ಮ್ಯಾಚ್ ಮಾಡಿ ಈ ಡಿಸೈನನ್ನು ಹಾಕಿರೋದು. ಸ್ಲೀವಲ್ಲಾದರೆ ಮತ್ತೆ ಇದೇ ಥ್ರೆಡ್ಡೇ ಹಾಕಬೇಕು, ಹಾಗಾಗಿ ಅಲ್ಲಿ ಹೈಲೈಟಾಗಿ ಕಾಣಿಸೋದಿಲ್ಲ ಅಂತೇಳಿ ಬ್ಯಾಕು ಮತ್ತು ಫ್ರಂಟ್ ಮಾತ್ರ ಹಾಕಿರೋದು. ಇವಾಗ ನೆಕ್ಸ್ಟ್ ಒನ್ ನೋಡಿ, ಈ ಬ್ಲೌಸು. ಈ ಬ್ಲೌಸ್ ಸ್ಯಾರಿ ಬಂದುಬಿಟ್ಟು ಸ್ವಲ್ಪ ಕೇಸರಿ ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಇದೆ, ಹಾಗಾಗಿ ಈ ಥರ ಡಿಸೈನ್ ಹಾಕಿರೋದು. ನೋಡ್ತಿರ್ಬೋದು. ಈ ಡಿಸೈನ್ ಮಾತ್ರ ತುಂಬ ಜನ ಲೈಕ್ ಮಾಡಿದ್ದಾರೆ. ನೋಡಿ, ಸಿಂಪಲ್ ಆಗಿದೆ, ಹಾಗೆ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸ್ಲೀವು ಲಾಂಗ್ ಸ್ಲೀವ್ ಹೇಳೋಗಿದ್ರು, ನೋಡಿ ಈ ಥರ ಹಾಕಿರೋದು. ಇನ್ನು ಇದನ್ನು ಸ್ಟಿಚ್ ಮಾಡೋದು, ಇದು ನಾವೇ ಸ್ಟಿಚ್ ಮಾಡಿ ಎಲ್ಲ ಸ್ಟೋನ್ ಎಲ್ಲ ಹಚ್ಚಿಕೊಡ್ಬೇಕು. ಜಸ್ಟು ಮಿಷಿನ್ ವರ್ಕ್ ಆದಮೇಲೆ ಯಾವ ಥರ ಬಂದಿದೆ ಅಂತೇಳಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.